Hi friends, welcome back to my channel. ಇವತ್ತೊಂದು ಸ್ಪೆಷಲ್ ರೆಸಿಪಿ ಏನಪ್ಪ ಅಂದರೆ Harabara Paratha. ಇದು ಮಕ್ಕಳ ಬ್ರೇಕ್ಫಾಸ್ಟ್ ಲಂಚ್ ಬಾಕ್ಸಿಗೆ ಪರ್ಫೆಕ್ಟ್ ರೆಸಿಪಿ ಅಂತ ಹೇಳ್ಬೋದು. ಮಕ್ಕಳಿಗೆ ಸೊಪ್ಪು ಅಥವಾ ತರಕಾರಿ ಏನಾದರೂ ಕೊಟ್ಟರೆ ತಿನ್ನೋದೇ ಇಲ್ಲ. ಹಾಗಾಗಿ ಈ ರೀತಿ ಮಾಡಿಕೊಟ್ರೆ ದಿನ ಇದೇ ರೀತಿ ಬೇಕು ಅಂತ ಕೇಳೇ ಕೇಳ್ತಾರೆ. ಈ ರೀತಿ ಬಟರ್ ಅಥವಾ ಈ ಬೆಣ್ಣೆ ಜೊತೆ ಅಥವಾ ಈ ಗ್ರೀನ್ ಚಟ್ನಿ ಜೊತೆ ಅಥವಾ ಸಾಸ್ ಜೊತೆ ರಿಯಲಿ ಯಾರಿಗೆ ಯಾವುದರಲ್ಲಿ ಇಷ್ಟ ಆಗುತ್ತೋ ಅದರಲ್ಲಿ ತಿನ್ಬೋದು, ಅಷ್ಟೊಂದು ರುಚಿಯಾಗಿರುತ್ತೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ಒಂದು 5 ಆಲೂಗಡ್ಡೆ ನಾನು ಕುಕ್ಕರಲ್ಲಿ ಹಾಕಿಬಿಟ್ಟು ಇದನ್ನು ಬೇಯಿಸ್ಕೊಳ್ತೀನಿ. ಸೊ ಅಷ್ಟರಲ್ಲಿ ನಾನು ಹೇಳಿದೆ Harabara Paratha ಅಂತ. ಸೊ ಹಾಗಾಗಿ ಇಲ್ಲಿ ನಾನು ಮೆಂತ್ಯ ಸೊಪ್ಪು ನೋಡಿ ಉಪ್ಪು ನೀರಲ್ಲಿ ಒಂದು 10 ನಿಮಿಷ ಹಾಕಿಟ್ಟಿದ್ದೀನಿ. ಹಾಗೆ ಪಾಲಕ್ ಸೊಪ್ಪು ಕೂಡ ಸ್ವಲ್ಪ ಉಪ್ಪು ನೀರಲ್ಲಿ ಒಂದು 10 ನಿಮಿಷ ನಾನು ಇದನ್ನು ನೀರಲ್ಲಿ ಹಾಕಿ ಸ್ವಲ್ಪ ಹೊತ್ತಿಟ್ಟು ನಂತರ ತೊಳೆದು ಈಗ ಒಂದು ಕಡಾಯಿಯಲ್ಲಿ ನಾನು ಬಿಸಿ ನೀರನ್ನು ಮಾಡಲಿಕ್ಕೆ ಇಟ್ಟಿದ್ದೀನಿ. ಈಗ ತೊಳೆದಿರೋಂಥ ಪಾಲಕ್ನ ಅದರಲ್ಲಿ ಹಾಕ್ಕೊಂಡು 4ರಿಂದ 5 ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡು ಜಸ್ಟ್ ಒಂದು 30 ಸೆಕೆಂಡ್ ಅಷ್ಟೇ ಬಿಸಿನೀರಲ್ಲಿ ಹಾಕಿದ ತಕ್ಷಣ ಇದನ್ನು ತೆಗೆದ್ಬಿಟ್ಟು ತಣ್ಣೀರಲ್ಲಿ ಹಾಕ್ಕೋಬೇಕಾಗತ್ತೆ. ಅಥವಾ ಈ ಫುಲ್ ಚಿಳ್ಳಾಗಿರಬೇಕು, ಅವಾಗ ಏನಾಗುತ್ತೆ ಕಲರ್ ಗ್ರೀನಾಗಿರುತ್ತೆ. ನಂತರ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ತಣ್ಣೀರಲ್ಲಿ ಹಾಕ್ಕೊಂಡು ನಂತರನೇ ಮಿಕ್ಸಿ ಜಾರಲ್ಲಿ ಹಾಕ್ಕೋಬೇಕು. ಅದನ್ನು ನಾನು ಫೈನಾಗಿ ರುಬ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ನಾನು ಒಂದು ಬಟ್ಲಲ್ಲಿ ತೆಗೆದು ಸೈಡಲ್ಲಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ತಣ್ಣಗಾಗಲಿ ಅಂತ. ಈಗ ಇಲ್ಲಿ 2ರಿಂದ 3 ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟು ಹಾಕ್ಕೊಂಡ್ಮೇಲೆ ಈಗೇನು ಪಾಲಕ್ ಸೊಪ್ಪು ರುಬ್ಬಿಟ್ಟಿದ್ವಲ್ವ, ಸೊ ಅದನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಈ ರೀತಿ ಮಾಡಿದರೆ ಮಕ್ಕಳು ಇಷ್ಟ ಇಲ್ಲ ಅಂತ ಹೇಳೋಕ್ಕೆ ಚಾನ್ಸೇ ಇಲ್ಲ, ಮತ್ತು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ ಒಂದು 1/4 ಟೀ ಸ್ಪೂನಷ್ಟು ಅಜ್ವಾಯಿನ್ ಅಥವಾ ಓಮ್ ಕಾಳನ್ನು ಕೈಯಿಂದ ತಿಕ್ಬಿಟ್ಟು ಹಾಕ್ಕೋಬೇಕು. ಹಾಕಿ ನೀಟಾಗಿ ಈ ಥರ ಮಿಕ್ಸ್ ಮಾಡಬೇಕು. ನಂತರ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೋಬೇಕಾಗತ್ತೆ. ಅದೇ ಕಪ್ಪಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನು ಕಲಿಸ್ಕೋಬೇಕಾಗತ್ತೆ. ಸೊ ಹಾಗಾಗಿ ಒಂದೇ ಸಲ ನೀರು ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ, ಸೇಮ್ ಸ್ವಲ್ಪ ಸಾಫ್ಟಾಗಿರಬೇಕು. ಆವಾಗ ಪರಾಟ ತುಂಬಾ ಚೆನ್ನಾಗಿ ಬರುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಕಲಿಸ್ಕೊಂಡು ಲಾಸ್ಟಲ್ಲಿ 2 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನೋಡಿ ಈ ರೀತಿಯಾಗಿ ಬರಬೇಕು. ಕಲರ್ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಹಾಗಾಗಿ ತುಂಬ ರುಚಿಯಾದಂತಹ ರಿಚ್ ಐರನ್ ಹೊಂದಿರುವಂತಹ ಈ ಪರಾಟ ರೆಸಿಪಿ. ಸೊ ನೋಡಿ, ಹಿಟ್ಟು ಕೂಡ ಈಗ ರೆಡಿ ಆಯಿತು. ಇದನ್ನು ಕೂಡ ಒಂದು 10 ನಿಮಿಷ ಇದನ್ನು ರೆಸ್ಟ್ ಮಾಡಲಿಕ್ಕೆ ಇಟ್ಬಿಡಬೇಕು. ತುಂಬ ಚೆನ್ನಾಗಿ ಪರೋಟ ಸಾಫ್ಟಾಗಿ ಬರುತ್ತೆ. ಸೊ ಹಾಗಾಗಿ ಮೊದಲು ಹಿಟ್ಟನ್ನು ಈ ಥರ ಕಲಿಸ್ಬಿಟ್ಟು ಸೈಡಲ್ಲಿ ನಾನು ಇಟ್ಕೊಳ್ತೀನಿ. ಈಗ ಆಲೂಗಡ್ಡೆ ಏನು ಬೇಯಿಸ್ಲಿಕ್ಕೆ ಇಟ್ಟಿದ್ನಲ್ಲ, ಅದು ಕೂಡ ನೋಡಿ ಕರೆಕ್ಟಾಗಿ ಬೆಂದಿದೆ. ಈಗ ಇದನ್ನು ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ನಾನು ಸೈಡಲ್ಲಿ ಇಟ್ಕೊಳ್ತೀನಿ. 5 ಆಲೂಗಡ್ಡೆ ಇದೆ, ಇದು ಸ್ವಲ್ಪ ದೊಡ್ಡ ಗಾತ್ರದ ಆಲೂಗಡ್ಡೆ, ಎಷ್ಟಾದರೂ ತೊಗೋಬೋದು. ನಿಮ್ಮ ಮನೇಲಿ ಎಷ್ಟು ಜನ ಇರ್ತೀರೋ ಅದನ್ನು ನೋಡಿಕೊಂಡು ನೀವು ಎಷ್ಟು ಬೇಕೋ ಅಷ್ಟು ನೀವು ಆಲೂಗಡ್ಡೆನ ಬೇಯಿಸ್ಕೊಳ್ಳಿ. ಈಗ ಇಲ್ಲಿ ನಾನು ಮೆಂತ್ಯ ಸೊಪ್ಪನ್ನು ಕೂಡ ನಾನು ಉಪ್ಪು ನೀರಲ್ಲಿ ಹಾಕಿ ತೊಳೆದಿಟ್ಟಿದ್ನಲ್ವ, ಅದನ್ನು ಸಣ್ಣಕ್ಕೆ ನಾನು ಹೆಚ್ಚಿಟ್ಕೊಳ್ತೀನಿ.
ಸೊ ಮೆಂತ್ಯ ಸೊಪ್ಪಂತೂ ಮಕ್ಕಳು ಕೊಟ್ಟರೆ ತಿನ್ನೋದೇ ಇಲ್ಲ ಅಲ್ವಾ? ಸೊ ಹಾಗಾಗಿ ನಾವೇನೋ ದೊಡ್ಡವರು ಆರೋಗ್ಯಕ್ಕೆ ಒಳ್ಳೆಯದು, ಮೆಂತ್ಯ ಸೊಪ್ಪು ಹೆಲ್ತಿಗೆ ಒಳ್ಳೆಯದು ಅಂತ ತಿಂದ್ಬಿಡ್ತೀವಿ. ಸೊ ಹಾಗಾಗಿ ನಾನು ಈ ರೀತಿಯಾಗಿ ಇವತ್ತು ಮಕ್ಕಳಿಗೋಸ್ಕರ ಈ ಪರೋಟ ರೆಸಿಪಿನ ಈ ಥರ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಪ್ಯಾನಲ್ಲಿ 2ರಿಂದ 3 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅರ್ಧ ಟೀ ಸ್ಪೂನಷ್ಟು ಬಡೆ ಸೋಂಪು, ಸ್ವಲ್ಪ ಸಾಸಿವೆ, ಇಂಗ್, ಹಾಗೆ ಶುಂಠಿ ಸ್ವಲ್ಪ ಜಜ್ಜಿಟ್ಕೊಂಡಿದ್ದೆ ಅದನ್ನು ಹಾಕ್ಕೊಂಡಿದ್ದೀನಿ. 4ರಿಂದ 5 ಹಸಿಮೆಣ್ಸಿನ್ಕಾಯಿ ಸಣ್ಣಕ್ಕೆ ಹೆಚ್ಚಿಬಿಟ್ಟು ಹಾಕ್ಕೋಬೇಕು. ನಂತರ ಏನು ಮೆಂತ್ಯ ಸೊಪ್ಪು ಕಟ್ ಮಾಡಿಟ್ಟಿದ್ದೆಲ್ಲ ಸಣ್ಣಕ್ಕೆ, ಸೊ ಅದನ್ನು ಇದರಲ್ಲಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಸ್ವಲ್ಪ ಎಲ್ಲ ಈ ಥರ ಮಿಕ್ಸ್ ಮಾಡ್ಕೋಬೇಕು. 1 ನಿಮಿಷ ಸಾಕು, ಜಾಸ್ತಿ ಹೊತ್ತೇನು ಫ್ರೈ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇರಲ್ಲ, ಬೇಗನೆ ಇದು ಬೆಂದೋಗುತ್ತೆ ಈ ಸೊಪ್ಪು. ಸ್ವಲ್ಪ ಅರಿಶಿಣ, ಹಾಗೆ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪುಡಿ, 1 ಟೀ ಸ್ಪೂನಷ್ಟು ಧನಿಯಾ ಪುಡಿ, ನಂತರ ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋಬೇಕು ಈ ರೀತಿಯಾಗಿ. ಇಷ್ಟೇ, ಜಾಸ್ತಿ ಮಸಾಲೆ ಹಾಕ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಸೊ ನೋಡಿ, ಈ ರೀತಿ ಎಲ್ಲ ಅದು ಫ್ರೈ ಆದಮೇಲೆ ಈಗ ಬೇಯಿಸಿರುವಂತಹ ಆಲೂಗಡ್ಡೆ ಇದೆ ಅಲ್ವಾ, ಅದನ್ನು ಇದರಲ್ಲಿ ಹಾಕೋಬೇಕು. ಈ ಮ್ಯಾಶರ್ ನಿಮ್ಗೆ ಏನಾದರೂ ಬೇಕಾದರೆ ಕಮೆಂಟ್ಸಲ್ಲಿ ಲಿಂಕ್ ಅಂತ ನೀವು ಕಳಿಸಿ, ನಾನು ಇದರ ಲಿಂಕು ಕೂಡ ನಿಮಗೆ ಕಳಿಸ್ತೀನಿ. ತುಂಬ ಈಸಿಯಾಗಿ ಮ್ಯಾಶರ್ ನೋಡಿ, ಆಲೂಗಡ್ಡೆ ಎಲ್ಲೂ ಗಂಟು ಗಂಟಾಗಿ ಉಳಿಯಲ್ಲ, ಬೇಗ ಕೂಡ ಆಗುತ್ತೆ. ಸೊ ಹಾಗಾಗಿ ಇದು ತುಂಬ ಯೂಸ್ಫುಲ್ ಅಂತ ಹೇಳ್ಬೋದು. ಸೊ ಎಲ್ಲ ಆಲೂಗಡ್ಡೆನ ಇದರಲ್ಲಿ ಮ್ಯಾಶರಲ್ಲಿ ಹಾಕ್ಬಿಟ್ಟು ಇದರಲ್ಲೇ ಹಾಕಿದ್ದೀನಿ ನೋಡಿ. ತುಂಬ ಬೇಗ ಆಗುತ್ತೆ, ಆಮೇಲೆ ಪರೋಟ ಎಲ್ಲೂ ಒಡೆಯಲ್ಲ, ಎಲ್ಲ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದು ತುಂಬಾ ಯೂಸ್ಫುಲ್ ಅಂತ ಹೇಳ್ತಾ ಇದ್ದೀನಿ, ಬೇಗ ಕೂಡ ಆಗುತ್ತೆ. ಸೊ ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಈ ಥರ ಆ ಸೊಪ್ಪಲ್ಲಿ ಆಲೂಗಡ್ಡೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಈ ರೀತಿಯಾಗಿ ಈ ಥರ ಬೇಯಬೇಕು ಅದು. ಆವಾಗ ಏನಾಗುತ್ತೆ, ಪರೋಟ ಹಾಳಾಗಲ್ಲ ಬೇಗ, ತುಂಬ ರುಚಿ ಜಾಸ್ತಿ ಆಗಿರುತ್ತೆ. ಸುಮ್ಮನೆ ನೀವು ಆಲೂಗಡ್ಡೆನ ಸುಮ್ಮನೆ ಹಸಿ ಅಂದರೆ ಬೇಯಿಸ್ಬಿಟ್ಟು ಹಾಗೆ ಮಿಕ್ಸ್ ಮಾಡಿಬಿಟ್ರೆ ಅಷ್ಟೊಂದು ರುಚಿಯಾಗಿರಲ್ಲ. ಈ ರೀತಿಯಾಗಿ ಮಾಡಿ ತುಂಬಾ ರುಚಿಯಾಗಿರುತ್ತೆ. ಈಗ ಒಂದು ಪಾತ್ರೆಯಲ್ಲಿ ನಾನು ಸೈಡಲ್ಲಿ ತೆಗೆದಿಡ್ತೀನಿ, ಯಾಕಂದರೆ ಬಿಸಿ ಇದೆ ಅಲ್ವಾ. ಸೊ ಇದು ಸ್ವಲ್ಪ ತಣ್ಣಗಾಗಲಿ, ಈಗ ಅದನ್ನು ಸೈಡಲ್ಲಿ ಇಟ್ಕೊಂಡ್ಬಿಟ್ಟು ಈಗ ಸ್ವಲ್ಪ ಒಂದು ತಣ್ಣಗಾದಮೇಲೆ ಈಗೇನು ಹಿಟ್ಟು ಕಲಸಿಟ್ಟಿದ್ನಲ್ವ, ಗೋಧಿ ಹಿಟ್ಟು ಅಂದರೆ ಪಾಲಕ್ ಸೊಪ್ಪು ಹಾಕಿ ಅದು ಕೂಡ ರೆಸ್ಟಲ್ಲಿತ್ತು. ಸೊ ಇದನ್ನು ಹಿಟ್ಟು ಮೊದಲು ಕಲಸಿಟ್ಬಿಟ್ರೆ ನೀವು ಈ ಸ್ಟಫಿಂಗ್ ನೀವು ಮಾಡ್ಕೋಬೋದು. ಅಲ್ಲೇ ಸೈಡಲ್ಲಿ ಹಂಚು ಕೂಡ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಈಗ ಸೇಮ್ ಚಪಾತಿ ಹಿಟ್ಟು ನಾವು ಯಾವ ರೀತಿ ಮಾಡ್ಕೊಳ್ತೀವಿ ಅಂದರೆ ಹಿಟ್ಟು ಎಷ್ಟು ತೊಗೊಳ್ತೀವಲ್ವ ಅಷ್ಟು ಹಿಟ್ಟನ್ನು ತಗೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಆಲೂ ಅಥವಾ ಈ ಮೆಂತೆ ಇದೇನು ಸ್ಟಫಿಂಗ್ ಇತ್ತಲ್ಲ ಅದನ್ನು ಇದರಲ್ಲಿ ಹಾಕ್ಕೊಂಡು ಈ ಥರ ಕವರ್ ಮಾಡಬೇಕು ನೋಡಿ. ಎಲ್ಲೂ ಓಪನ್ ಆಗಬಾರ್ದು. ಆದರೆ ಈ ಪರಾಟ ಸ್ವಲ್ಪ ದಪ್ಪ ಮಾಡ್ಕೊಳ್ಳಿ, ತುಂಬ ತೆಳು ಇದ್ರೆ ಅಷ್ಟು ಚೆನ್ನಾಗಿರಲ್ಲ. ಒಣ ಹಿಟ್ಟನ್ನು ಹಾಕ್ಕೊಂಡು ನಿಧಾನಕ್ಕೆ ಇದನ್ನು ಚಪಾತಿ ಯಾವ ಥರ ಉದ್ಕೊಳ್ತೀರ ಆ ಥರ ತುಂಬ ಒತ್ಬಿಟ್ಟು ಚಪಾತಿ ಥರ ಉದ್ಕೋಬೇಡಿ, ನಿಧಾನಕ್ಕೆ ಮಾಡ್ಕೋಬೇಕು. ಯಾಕಂದರೆ ಒಳಗಡೆ ನಾವಂದ್ರೆ ಆಲೂಗಡ್ಡೆ ಸ್ಟಫಿಂಗ್ ಎಲ್ಲ ಹಾಕಿರ್ತೀವಲ್ವ, ಆಚೆ ಬರಬಾರ್ದು ಅಂತ. ಹಾಗಾಗಿ ನಿಧಾನಕ್ಕೆ ಸ್ವಲ್ಪ ದಪ್ಪ ಗಾತ್ರದಲ್ಲಿ ಇದನ್ನು ಉದ್ಕೊಂಡು ಕಾದಿರೋ ಹಂಚಲ್ಲಿ ನಿಮಗೆ ಏನು ಇಷ್ಟ ಆಗುತ್ತೋ ಎಣ್ಣೆ, ತುಪ್ಪ, ಬೆಣ್ಣೆ ಏನು ಬೇಕೋ ನೀವು ನಿಮ್ಗೆ ಇಷ್ಟ ಆಗೋದನ್ನು ಹಾಕ್ಕೊಂಡು ಇದನ್ನು ಎರಡು ಕಡೆ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು, ಅಂದರೆ ಬೇಯಿಸ್ಕೋಬೇಕಾಗತ್ತೆ. ಸೊ ಅದೇ ರೀತಿ ಅಲ್ಲಿ ಹಾಕಿಬಿಟ್ಟು ಮತ್ತೆ ನಾನು ಅದೇ ರೀತಿ ಇನ್ನೊಂದು ಸೇಮ್ ಅದೇ ರೀತಿ ನಾನು ಫಿಲ್ ಮಾಡಿ ಇಟ್ಕೊಳ್ತಾ ಇದ್ದೀನಿ, ಬೇಗ ಬೇಗ ಆಗುತ್ತೆ ಅಂತ. ಸೊ ಈ ರೀತಿ ಮಾಡಿಬಿಟ್ಟು ನೀವು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಬಿಸಿ ಬಿಸಿ ತಿನ್ಬೋದು. ನಂತರ ಮಕ್ಕಳ ಮತ್ತು ಹಸ್ಬೆಂಡ್ ಲಂಚ್ ಬಾಕ್ಸಿಗೆ ಕೂಡ ಇದು ಪರ್ಫೆಕ್ಟ್ ರೆಸಿಪಿ. ಸೊ ಹಾಗಾಗಿ ಕೆಲವೊಂದು ಸಲ ಡಿಫ್ರೆಂಟಾಗಿ ಏನಾದರೂ ಮಾಡಬೇಕು ಅಂತ ಅನಿಸಿದರೆ ಈ ರೀತಿ ಸೊಪ್ಪುಗಳನ್ನು ಉಪಯೋಗಿಸಿಬಿಟ್ಟು ಈ ರೀತಿ ಮಾಡಿ ಎಲ್ರಿಗೂ ಇಷ್ಟ ಆಗುತ್ತೆ. ಇಷ್ಟ ಇಲ್ಲ ಅಂತ ಹೇಳೋಕ್ಕೆ ಚಾನ್ಸೇ ಇಲ್ಲ. ನೋಡ್ಲಿಕ್ಕೆ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ರುಚಿ ಮಾತ್ರ ರಿಯಲಿ ಹೇಳೋದೇ ಬೇಕಾಗಿಲ್ಲ, ಯಾಕಂದರೆ ಇದು ಅಷ್ಟೊಂದು ರುಚಿಯಾಗಿರುತ್ತೆ. ಬರೀ ಆಲೂಗಡ್ಡೆ ಹಾಕಿ ಪರೋಟ ಮಾಡೋದಕ್ಕಿಂತ ಕೆಲವೊಂದು ಸಲ ಈ ರೀತಿ ಮಾಡಿ ತಿನ್ನಿ, ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಸೊ ಇದೇ ರೀತಿ ನಾ ಎಲ್ಲ ಪರೋಟ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ನೋಡ್ಲಿಕ್ಕೆ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಹಾಗಾಗಿ ಈ Harabara Paratha ರೆಡಿ ಆಯಿತು. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಹಾಗೆ ನನ್ನ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡಿ. ನೋಡಿ, ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ಬಿಸಿ ಬಿಸಿ ಬೆಳಗ್ಗೆ ತಿಂತಾಯಿದ್ರೆ ರಿಯಲಿ ಆಹಾ ಏನು ರುಚಿ ಅಂತೀರ, ತುಂಬಾ ರುಚಿಯಾಗಿರುತ್ತೆ. ಇದು ನೀವು ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ರುಚಿ ಮಾತ್ರ ರಿಯಲಿ ನೀವು ಮಾಡಿ ತಿನ್ನಿ, ನಿಮಗೆ ಅನಿಸುತ್ತೆ ಇದು ನಿಮ್ಮ ಫೇವ್ರೇಟ್ ಪರಾಟ ಆಗೇ ಆಗತ್ತೆ 100%. ನಿಮ್ಮ ಇಷ್ಟವಾಗುವ ಚಟ್ನಿ ಜೊತೆ ಅಥವಾ ಸಾಸ್ ಜೊತೆ ಕೂಡ ತಿನ್ಬೋದು. ಏನು ಬೇಡಪ್ಪ ಆದರೆ ಹಾಗೆ ಕೂಡ ತಿನ್ಬೋದು, ಅಥವಾ ಮೊಸರು ರಾಯ್ತ ಇರುತ್ತಲ್ಲ ಅದ್ರ ಜೊತೆ ಕೂಡ ತಿನ್ಬೋದು. ಸೊ ಹಾಗಾಗಿ ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಸಿಗ್ತೀನಿ. Thank you for watching. Bye, take care.